ಕೇಳ್ರಪ್ಪೋ ಕೇಳ್ರಿ, ಹೇಳಿಲ್ಲಂದಿರಿ ಕೇಳಿಲ್ಲಂದಿರಿ. ಮೈದನೊಂದಿಗೆ ಸಂಬಂಧವಿದೆ ಎಂದು ಕಾಡಿನಲ್ಲಿ ವಾಸವಾಗಿರುವ ಸತ್ಯವಂತನ ಹೆಂಡತಿ ಶಬರಿ ತಾನು ಸೀಲ್ಗಟ್ಟಕ್ಕೆಲ್ಲ ಗರತಿ ಎಂದು ನಿರೂಪಿಸಾಕ ನಾಡಿನ ನಡೆಯಲಿರುವ ನಾಗಮಂಡಲ ನಾಗದೇವತೆಯ ಹುತ್ತದಲ್ಲಿ ಕೈ ಇಟ್ಟು ಸಾಬೀತುಪಡಿಸ್ತಾಳಂತ. ಎಲ್ಲರೂ ತಪ್ಪ ಬರ್ಬೇಕಪ್ಪ, ಬರ್ಬೇಕು.
ಶಬರಿ ಅವರ ನೋಡ್ರಿ, ಸ್ವಲ್ಪ ವಿಚಾರ ಮಾಡ್ರಿ. ಹುತ್ನ್ಯಾಗ ಕೈ ಹಾಕಬೇಕಾರ ಅವನೋನ್ ಎಂತೆಂತ ಹಾಯ್ ಇರ್ತವೆ ಯಾರಿಗೆ ಗೊತ್ತ್ರಿ. ಕಚ್ಗಿನ ಸತ್ಗಿತ್ರ ಅದ ಸಂಬಂಧ ಸ್ವಲ್ಪ ಯೋಚನೆ ಮಾಡಿ ಕೈ ಹಾಕ್ರಿ.
ಬನಶಂಕರಿ, ಇದು ಸಾಧ್ವಿಯ ಸತ್ವ ಪರೀಕ್ಷೆ. ನಾನು ಒಂದು ವೇಳೆ ಜಾರಣಿನೇ ನಿಜವಾಗಿದ್ರೆ ಆ ನಾಗದೇವತೆ ನನ್ನನ್ನು ಕಚ್ಚಿ ಸಾಯಿಸಲಿ. ನಾನು ಗರತಿಯಾಗಿದ್ರೆ ನನ್ನನ್ನು ಬದುಕಿ ಉಳಿಸಿಯಲಿ.
ಆಯ್ತ್ರವ, ನಿಮ್ಮ ಇಷ್ಟದಂಗ ಹಾಕ್ರಿ.
ಅಮ್ಮ ನಾಗದೇವತೆ, ನಾನು ಜಾರಣಿಯಾಗಿದ್ರೆ ನನ್ನನ್ನು ಕಚ್ಚಿ ಸಾಯಿಸು, ನಾನು ಗರತಿಯಾಗಿದ್ರೆ ನನ್ನನ್ನು ಬದುಕಿಸು.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ.
ಅತ್ತಿಗೆ, ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅತ್ತಿಗೆ.
ಕ್ಷಮಿಸಬೇಕಾದದ್ದು ನಾನಲ್ಲಪ್ಪ, ಎಲ್ಲರನ್ನು ಕ್ಷಮಿಸುವನು ಮೇಲಿದ್ದಾನೆ.
ಶಬರಿ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕೆಂದಿದ್ದಾರೆ ಬಲ್ಲವರು. ಆದರೆ ನಾನು ದುಡಿಗೆ ತಪ್ಪು ಮಾಡಿಬಿಟ್ಟೆ.
ಹೋಗ್ಲಿ ಬಿಡ್ರಿ, ಇದು ಎಲ್ಲ ದೇವರು ಮಾಡಿದ ದೇವರ ಆಟ ಕಣ್ರಿ.
ನಮ್ಮ ಶಬರಿ ಅವರು ಚಾರಣಿ ಅಲ್ಲ ಗರತಿ ಅಂದ ಈ ಊರಿಗೆ ಸಾರ್ಬಿಟ್ರೆ ಇನ್ನೊಬ್ರು ಯಾರು ಅನ್ರಪ್ಪ, ಕಡ್ದ ಬಿಡ್ತ ಸಣ್ಣಗ ನಾವು.
ಮೇನ್ ಮಸ್ತೆ ಶಬರಿ. ಮಾತಾಡಬಗಲೇ. ಹಾ, ಜಮದಗ್ನಿ ಸಂಪತ್.
ಏ ಕಚಡ ನನ್ನ ಮಕ್ಕಳು, ಅಣ್ಣ ತಮ್ಮಂದಿರ ಬಂದಾದೆ ಬಂದು ಸಂತೋಷ ಪಡಬೇಡ್ರಿ ಮಕ್ಕಳ. ನಿಮ್ಮ ಪಾಲಿನ ಯಮ ನಾನಿದ್ದೇನೆ.
ಯಾರಪ್ಪ ನೀನು?
ನಾನು ಯಾರಾದರೆ ನಿಮಗೇನು? ನನಗೆ ಬೇಕಾಗಿರುವುದು ನಿಮ್ಮೆಲ್ಲರ ಹೆಣ.
ಏ ಮಿಸ್ಟರ್, ನಮ್ಮ ಹೆಣ ಉರುಳಿಸಲು ನಾವೇನು ತಪ್ಪು ಮಾಡಿದ್ದೇವೆ?
ಹಿಂದೆ ನೀವೇ ನನ್ನ ತಂದೆ ತಾಯಿಗಳನ್ನು ಕೊಂದಿದ್ದೀರೆಂದು ನಿಮ್ಮ ರುಂಡವನ್ನು ಚೆಂಡಾಡಲು ಬಂದಿರುವನು ಈ ಕಲಿಯುಗದ ಯಮನಾಗಿ.
ಯಾರಪ್ಪ ನಿನ್ನ ತಂದೆ ತಾಯಿಗಳು?
ರಾಜಶೇಖರ್ ರತ್ನನೇ ನನ್ನ ತಂದೆ ತಾಯಿಗಳು.
ಹಾಗಾದರೆ ನಿನ್ನ ಹೆಸರೇನಪ್ಪ?
ಅಗ್ನಿದೇವ.
ಅಗ್ನಿದೇವ ಅಂದರೆ ಜಮದಗ್ನಿ ಅಗ್ನಿದೇವ ಒಂದೇ ರಕ್ತದಲ್ಲಿ ಜನಿಸಿ ಬಂದವರು.
ನಿನ್ನ ತಂದೆ ತಾಯಿಗಳನ್ನು ನಾವೇ ಕೊಂದಿದ್ದೇವೆಂದು ಯಾರಪ್ಪ ನಿನಗೆ ಹೇಳಿದವರು?
ದೇಸಾಯಿ ಗೌಡ ಪಾಟೀಲ ಹೇಳಿದ್ದಾರೆ, ನೀವೇ ನನ್ನ ತಂದೆ ತಾಯಿಗಳನ್ನು ಕೊಂದಿದ್ದೀರೆಂದು.
ಅದೇ ದುಷ್ಟ ಕರಿಮಿಗಳು ಆ ಪಾಟೀಲ ದೇಸಾಯಿ ಗೌಡನೇ ನಿಮ್ಮ ತಂದೆ ತಾಯಿಗಳನ್ನು ಕೊಂದಿದ್ದಾರಪ್ಪ.
ಯಜಮಾನ್ರೇ!
ಹೌದಪ್ಪ, ಹೌದು.
ಏನು ಹೇಳುತ್ತಿರುವಿರಿ ನೀವು?
ಹಣದ ಆಸೆಗಾಗಿ ಸಮಯ ಸಾಧಿಸಿ ನಿಮ್ಮ ತಂದೆ ತಾಯಿಗಳನ್ನು ಕೊಂದರು. ನಿಮ್ಮ ತಂದೆ ತಾಯಿಗಳನ್ನು ಕೊಂದು ನಿಮ್ಮ ಮನೆಗೆ ಬೆಂಕಿ ಹಚ್ಚಿದರು. ಬೆಂಕಿ ಹಚ್ಚಿದಾಗ ಅವಳಿ ಜವಳಿ ಮಕ್ಕಳದ ನಿಮ್ಮಿಬ್ಬರಲ್ಲಿ ಜಮದಗ್ನಿಯನ್ನು ನಾನು ತಂದು ಸಾಕಿದೆ. ಆ ಬೆಂಕಿಯಲ್ಲಿ ಸತ್ತು ಹೋದಿತ್ತೆಂದು ತಿಳಿದು ಇನ್ನೊಂದು ಕೂಸೇ ನೀನಪ್ಪ.
ಅಣ್ಣ, ಅಂದರೆ ಈ ಅಗ್ನಿದೇವ?
ಅಗ್ನಿದೇವ, ನೀವಿಬ್ಬರು ಒಂದೇ ರಕ್ತದಲ್ಲಿ ಜನಿಸಿ ಬಂದವರಪ್ಪ, ಅವಳಿ ಸೋದರರು.
ಅಣ್ಣ!
ತಮ್ಮ!
ಹೌದಪ್ಪ, ಹೌದು.
ಲೇ ಮಗನೇ ದೇಸಾಯಿ ಗೌಡ!
ಏ ಮಗನೇ ಪಾಟೀಲ,
ನೀನು ನಿನ್ನ ತಾಯಿಯ ಗರ್ಭದಲ್ಲಿದ್ದರೂ ನಿನ್ನನ್ನು ಬಿಡಲಾರೆ ಮಗನೇ.
ಲೇ ಮಗನೇ ಪಾಟೀಲ, ನೀನು ಅತಳ ವಿತಳ ಪಾತಾಳದಲ್ಲಿ ಅಡಿಗೆ ಕುಳಿತರು, ನೀನು ತಾಯಿ ಗರ್ಭದಲ್ಲಿ ಅಡುಗೆ ಕುಳಿತರು, ನಿನ್ನ ಹೊರ ತೆಗೆದು ನಿನ್ನ ರುಂಡವನ್ನು ಚಂಡಾಡುವುದೇ ಈ ಜಮದಗ್ನಿಯ ಹುಟ್ಟುಗುಣ.
ಏನಿದು ನೀನು ಮಾಡುತ್ತಿರುವ ಹೇಸಿ ಕೆಲಸ?
ಯಾವುದು ಹೇಸಿ ಕೆಲಸ?
ನನ್ನ ಮನೆಯಿಂದ ಹಣವನ್ನು ದೋಚಿಕೊಂಡು ಹೋಗುತ್ತಿರುವುದು ಹೇಸಿ ಕೆಲಸವಲ್ಲದೆ ಮತ್ಯಾವ ಕೆಲಸ ಲೇ ಮಗನ?
ಇದೇನು ನೀನು ದುಡಿದು ಸ್ವಂತ ಗಳಿಸಿದ್ದೀಯಲ್ಲೇ?
ಏ, ನಿಮ್ಮಪ್ಪ ಗಳಿಸಿದ್ದಾನೆ ಲೇ ಮತ್ತೆ.
ಹೌದು, ನಮ್ಮಪ್ಪ ಗಳಿಸಿದ್ದನ್ನೇ ನಾನು ತೆಗೆದುಕೊಂಡು ಹೊರಟಿರೋದು.
ಏನೆಂದು ಮಾತನಾಡುತ್ತಿದ್ದೆ?
ನಿಜವನ್ನೇ ಮಾತಾಡ್ತಾ ಇದ್ದೀನಿ ನಾನು. ಹಿಂದೆ ಸುರೇಂದ್ರ ಪಾಟೀಲ್ ಕೊಂದಂತೆ ನಿನ್ನನ್ನು ಈಗ ನಾನು ಕೊಂದರೆ ಯಾವುದು ಹೇಸಿ ಕೆಲಸ?
ಏನಿದು ನೀನು ಮಾಡುತ್ತಿರುವ ಹೇಸಿ ಕೆಲಸ? ನನ್ನ ಮನೆಯಿಂದ ಹಣವನ್ನು ದೋಚಿಕೊಂಡು ಹೋಗುತ್ತಿರುವುದು ಹೇಸಿ ಕೆಲಸವಲ್ಲದೆ ಮತ್ಯಾವ ಕೆಲಸ ಲೇ ಮಗನ?
ಇದೇನು ನೀನು ದುಡಿದು ಸ್ವಂತ ಗಳಿಸಿದ್ದೀಯಲ್ಲೇ?
ಏ, ನಿಮ್ಮಪ್ಪ ಗಳಿಸಿದ್ದಾನೆ ಲೇ ಮತ್ತೆ.
ಹೌದು, ನಮ್ಮಪ್ಪ ಗಳಿಸಿದ್ದನ್ನೇ ನಾನು ತೆಗೆದುಕೊಂಡು ಹೊರಟಿರೋದು.
ಏನೆಂದು ಮಾತನಾಡುತ್ತಿದ್ದೆ?
ನಿಜವನ್ನೇ ಮಾತಾಡ್ತಾ ಇದ್ದೀನಿ ನಾನು. ಹಿಂದೆ ಸುರೇಂದ್ರ ಪಾಟೀಲ್ ಕೊಂದಂತೆ ನಿನ್ನನ್ನು ಈಗ ನಾನು ಕೊಂದರೆ
ಏ, ಯಾರಲೇ ನೀನು? ನಿಂತುಕೋ. ಪಾಟೀಲ, ಏನಿದು ನೀನು ಮಾಡುತ್ತಿರುವ ಹೇಸಿ ಕೆಲಸ?
ಯಾವುದು ಹೇಸಿ ಕೆಲಸ?
ನನ್ನ ಮನೆಯಿಂದ ಹಣವನ್ನು ದೋಚಿಕೊಂಡು ಹೋಗುತ್ತಿರುವುದು ಹೇಸಿ ಕೆಲಸವಲ್ಲದೆ ಮತ್ಯಾವ ಕೆಲಸ ಲೇ ಮಗನ?
ಈ ಆಸ್ತಿಯನ್ನು ನೀನು ಸ್ವಂತ ದುಡಿದು ಗಳಿಸಿರುವ ಆಸ್ತಿ ಏನಲೇ?
ನಾನು ದುಡಿಯದೆ ನಿಮ್ಮಪ್ಪ ದುಡಿದು ಗಳಿಸಿದ್ದೇನೆ ನನ್ನ ಲೇ ಮಗನ.
ಹೌದು, ನಮ್ಮಪ್ಪ ದುಡಿದ ಆಸ್ತಿಯನ್ನೇ ನಾನು ತೆಗೆದುಕೊಂಡು ಹೊರಟಿರೋದು.
ಪಾಟೀಲ, ಏನು ನೀನು ಮಾತನಾಡುತ್ತಿರುವುದು?
ಹಿಂದೆ ನೀನು ಕೊಲೆ ಮಾಡಿದ ಫ್ಯಾಕ್ಟರಿಯ ಮ್ಯಾನೇಜರ್ನ ಮಗನೇ ಈ ಸುರೇಂದ್ರ ಪಾಟೀಲ. ಗೌಡ, ಮುಗಿಯಿತು ನಿನ್ನ ಕತೆ.
ಬೇಡ ಬೇಡ ಪಾಟೀಲ, ನನ್ನನ್ನೇನು ಮಾಡಬೇಡ. ನಿನಗೇನು ಬೇಕು ಕೇಳು, ನಾನು ಕೊಡುತ್ತೇನೆ.
ನನಗೆ ನಿನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಬೇಕು.
ಆಯಿತು ಪಾಟೀಲ, ನನ್ನ ತಂಗಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ.
ಏ ಮಗನೇ ದೇಸಾಯಿ ಗೌಡ,
ಏ ಮಗನೇ ಅಗ್ನಿದೇವ, ನನ್ನ ಹೆಸರನ್ನಿಟ್ಟು ಕೂಗುವಷ್ಟು ಧೈರ್ಯ ಬಂತನಲ್ಲೇ ಮಗನ ನಿನಗೆ.
ನಿನ್ನ ಹೆಸರನ್ನಷ್ಟೇ ಏಕಲಿ, ಆ ನಿಮ್ಮಪ್ಪನ ಹೆಸರನ್ನು ಎತ್ತಿ ಕೂಗುತ್ತೇನೆ.
ಲೇ ಮಗನೇ ಪಾಟೀಲ, ನಿಮ್ಮ ತಲೆ ಕಡಿದು ಕಸದ ತೊಟ್ಟಿಗೆ ನಿನ್ನ ದೇಹ ಇಬ್ಬಾಗ ಮಾಡಿ ನರಿ ನಾಯಿಗಳಿಗೆ ಹಾಕಲಿಕ್ಕೆ ಬಂದಿದ್ದೇವೆ ಅವಳಿ ಹುಲಿಗಳಾಗಿ.
ಅವಳಿ ಹುಲಿಗಳ ರೇ ಬಡ ಕುನ್ನಿಗಳೇ, ಅವಳಿ ಹುಲಿಗಳೆಂದು ನೀವು ನಿಗರಾಡಿದರೆ ನಿಗರಿ ನಿಂಗಪ್ಪನ ಪಾದ ಸೇರುವೆ ಈ ಜೋಡುಗುಂಡಿಗೆಯ ಪಾಟೀಲನ ಕೈಯಲ್ಲಿ.
ಏ ಹೊರಾಂಕೋರ್ ನನ್ನ ಮಗನೇ ಪಾಟೀಲ, ನಿಗರಿ ಹೋಗುವುದಕ್ಕಿಂತ ಪೂರ್ವದಲ್ಲಿ ನಿನ್ನನ್ನು ದ್ಯಾಮವ್ವನ ಹರಕೆ ಕೋಣದಂತೆ ಓಡಿ ಆಡಿಸಿ ಕಡಿದು ನಿನ್ನ ದೇಹವನ್ನು ಇಬ್ಬಾಗ ಮಾಡದೆ ಬಿಡಲಾರೆವು ಈ ಅವಳಿ ಸಹೋದರರು.
ಅವಳಿ ಸಹೋದರರ.
ಲೇ ಮಗನೇ ಜಮದಗ್ನಿ ಅಗ್ನಿದೇವ, ಹಿಂದೆ ನಿಮ್ಮಂತೆ ಅವಳಿ ಹುಲಿಗಳಾಗಿ ಬಂದ ನಿಮ್ಮಂತರು ಅವರನ್ನು ಉಗಿದು ಉಗ್ಗಿ ಉಂಡಿದ್ದಾರೆ ಈ ದೇಸಾಯಿಗೌಡ ಪಾಟೀಲ.
ಹೊರಟು ಹೋಗಲು ಬಂದಿಲ್ಲ ದೇಸಾಯಿ ಗೌಡ. ನಿನ್ನನ್ನು ನೋಡುತ್ತಾ ನಿಂತರೆ ನನ್ನ ರೋಮ ರೋಮದಲ್ಲಿ ರಕ್ತ ಕುದಿಯುತ್ತದೆ. ನೀನು ನನ್ನ ಮುಂದೆ ನಿಂತಷ್ಟು ನನ್ನ ರೋಷ ಕೇಳಿ ರೋಷ ಉಕ್ಕುತ್ತದೆ. ಅದಕ್ಕೆ ನೀನು ನನ್ನ ಮುಂದೆ ನಿಲ್ಲಬಾರದು. ಹೇ?
ಲೇ ಮಗನೇ ಪಾಟೀಲ, ಹಿಂಡು ಹುಲಿಗಳ ಮಿಂಡನಾದ ಗಂಡುಗಲಿ ವೀರ ಕೇಸರಿಯಾದ ಈ ಜಮದಗ್ನಿಗೆ ಎದುರಾಗಿ ನಿಲ್ಲುವೆ ಆ ಮಗನೇ. ಮುಗಿಯಿತು ನಿನ್ನ ಕತೆ, ನೆನೆಸಿಕೋ ನಿನ್ನ ಹಡೆದವ್ವನನ್ನು.
22 ವರ್ಷಗಳಿಂದ ನನ್ನ ಹೊಟ್ಟೆಯಲ್ಲಿ ದಗದಗಸುತ್ತಿರುವ ಸೇಡಿನ ಕೆಂಡ ಇಂದು ನಂದಿ ಹೋಯಿತು. ನಡೆತಮ್ಮ, ಮನೆಗೆ ಹೋಗೋಣ.
ನಡೆ ಅಣ್ಣ ನಡೆ.
ಆ ಮಾರುತೇಶ್ವರನಿಗೆ ನೀವೆಲ್ಲರೂ ನಮಸ್ಕರಿಸೋಣ.
ನಮ್ಮ ಗುರುಗಳಾದಂಥ ಶಿವ ಸರಿಗೂ ತುಂಬ ಹೃದಯದ ಧನ್ಯವಾದಗಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಭೀಮೋ ಜಗಧಾರ ಬಂಧುರ, ಜಯ ಜಯ ಮಲಹರ ವರ ಚಿದಂಬರ, ನೆಲೆಗೊಳ್ಳುವ ತರದಿ ಸಂಸಾರವ ಪಾಲಿಸುವರವ ನಿನ್ನ ಬಹುದರ ಬಾಲಚಂದ್ರಧರ ತನುಸೂಯ ಸುಕುಮಾರ ಮಹಿಮಾ ಪಾರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ.
ಏ ಕಿಡಿಗಾಡಿ, ಏನ್ ಕಿಡಿಗಾಡಿ ಅಲ್ಲಿ ಅಪ್ಪ ಇವ. ಏ ಕಡೆ ಕಿಡಿಗಾಡಿ ಬಿಡಪ್ಪ ಅವ. ಇವ ಬರೀ ಇದನ್ನ ಕಾಯ್ಕೊಂಡ್ ತಿಂತಾನಲ್ಲ ಇವ.